ಒಂದ್ ಕಡೆ ಒಂದೊಂದಾಗಿ ಕುಸಿತಾರೋ ಕೋಟಿಗಟ್ಟಲೆ ಖರ್ಚು ಮಾಡಿದ ಛಾವಣಿಗಳು, ಸೇತುವೆಗಳು, ರಸ್ತೆಗಳು. ಮತ್ತೊಂದ್ ಕಡೆ ಮೋದಿ ಸರ್ಕಾರ ಅಬ್ಬರದ ಪ್ರಚಾರದ ಜೊತೆ ಶುರು ಮಾಡಿದ್ದ ಯೋಜನೆಯೊಂದು ಅಷ್ಟೇ ವೇಗವಾಗಿ ಬಂದ್ ಆಗ್ತಾ ಇದೆಯಾ? ಈ ಪ್ರಶ್ನೆಗೆ ಕಾರಣ ಮೋದಿ ಸರ್ಕಾರದ ಮಹತ್ವಾಕಾಂಕ್ಷೆಯ ಭಾರತ್ ಅಕ್ಕಿ ಯೋಜನೆ ಕೇವಲ ನಾಲ್ಕೇ ತಿಂಗಳಲ್ಲಿ ಈಗ ಸ್ಥಗಿತ ಆಗಿದೆ. ಭಾರತ್ ಅಕ್ಕಿ ಯೋಜನೆ ಬಿಜೆಪಿಗೆ ಕೇವಲ ವೋಟ್ ಪಡೆಯುವ ತಂತ್ರವಾಗಿತ್ತ? ಚುನಾವಣೆ ಮುಗಿದ ಕೂಡಲೇ ಯೋಜನೆಯನ್ನ ಸ್ಥಗಿತ ಮಾಡಲಾಯ್ತಾ? ಈ ಪ್ರಶ್ನೆಗಳು ಈಗೆದ್ದಿವೆ. ಕೈಗೆಟುಕುವ ದರದಲ್ಲಿ ಗುಣಮಟ್ಟದ ಆಹಾರವನ್ನ ವಿತರಿಸುವ ಉದ್ದೇಶದಿಂದ ಅಂತ ಹೇಳಿ ಕೇಂದ್ರ ಸರ್ಕಾರ ಆರಂಭ ಮಾಡಿದ್ದ ಮಹತ್ವಾಕಾಂಕ್ಷೆಯ ಭಾರತ್ ಅಕ್ಕಿ ಯೋಜನೆಯನ್ನ ಜುಲೈನಿಂದ ತಾತ್ಕಾಲಿಕವಾಗಿ ಸ್ಥಗಿತ ಮಾಡಲಾಗಿದೆ. ಈ ಯೋಜನೆಯಡಿ ಅಕ್ಕಿಯನ್ನ ಕೆಜಿಗೆ ಇಪ್ಪತ್ತೊಂಬತ್ತು ರೂಪಾಯಿ, ಗೋಧಿ ಹಿಟ್ಟು ಕೆಜಿಗೆ ಇಪ್ಪತ್ತೇಳು ರೂಪಾಯಿ ಐವತ್ತು ಪೈಸೆ ಮತ್ತು ಬೇಳೆಕಾಳುಗಳನ್ನ ಕೆಜಿಗೆ ಅರವತ್ತು ರೂಪಾಯಿನಂತೆ ಮಾರಾಟ ಮಾಡಲಾಗ್ತಾ ಇತ್ತು. ಲೋಕಸಭೆ ಚುನಾವಣೆಗೆ ಮುನ್ನ ಫೆಬ್ರವರಿ ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಾರಂಭವಾದ ಭಾರತ್ ಅಕ್ಕಿ ಯೋಜನೆ ಸಾಮಾನ್ಯ ಜನರಿಗೆ ಕಡಿಮೆ ಬೆಲೆಯಲ್ಲಿ ಗುಣಮಟ್ಟದ ಆಹಾರವನ್ನ ಒದಗಿಸೋಕೆ ಆರಂಭ ಮಾಡಿರುವ ಯೋಜನೆ ಅಂತಾನೆ ಹೇಳಲಾಗಿತ್ತು. ಅದಕ್ಕೆ ಭರ್ಜರಿ ಪ್ರಚಾರವನ್ನು ಕೊಡಲಾಗಿತ್ತು. ಚುನಾವಣೆಯಲ್ಲಿ ಮೋದಿ ಹಾಗೂ ಬಿಜೆಪಿಗೆ ಇದರಿಂದ ದೊಡ್ಡ ಲಾಭವಾಗಲಿದೆ ಅನ್ನೋ ವಿಶ್ಲೇಷಣೆಗಳು ಕೇಳಿ ಬಂದಿದ್ವು. ರಾಷ್ಟ್ರೀಯ ಕೃಷಿ ಸಹಕಾರ ಮಾರುಕಟ್ಟೆ ಮಹಾಮಂಡಳ ನಾಫೆಡ್ ಮೇಲ್ವಿಚಾರಣೆಯ ಈ ಯೋಜನೆ ಗ್ರಾಹಕರಿಂದ ಭಾರಿ ಬೇಡಿಕೆ ಕಂಡಿತ್ತು. ರಾಷ್ಟ್ರೀಯ ಕೃಷಿ ಸಹಕಾರ ಮಾರುಕಟ್ಟೆ ಮಹಾಮಂಡಳ, ರಾಷ್ಟ್ರೀಯ ಸಹಕಾರ ಗ್ರಾಹಕರ ಮಹಾಮಂಡಳ ಹಾಗೂ ಕೇಂದ್ರೀಯ ಭಂಡಾರಗಳು ಮತ್ತು ಇ ಕಾಮರ್ಸ್ ವೇದಿಕೆಗಳ ಮೂಲಕ ಅಕ್ಕಿ ಮಾರಾಟ ಆಗ್ತಾ ಇತ್ತು. ಈ ಯೋಜನೆ ಅಡಿ ಇಪ್ಪತ್ತೊಂಬತ್ತು ರೂಪಾಯಿಗೆ ಒಂದ್ ಕೆಜಿ ಅಕ್ಕಿ, ಇಪ್ಪತ್ತೇಳುವರೆ ರೂಪಾಯಿಗೆ ಒಂದ್ ಕೆಜಿ ಗೋಧಿ ಹಿಟ್ಟು, ಅರವತ್ತು ರೂಪಾಯಿಗೆ ಒಂದ್ ಕೆಜಿ ಕಡಲೆಬೇಳೆ ಮಾರಾಟ ಮಾಡಲಾಗ್ತಾ ಇತ್ತು. ಜನಸಂದಣಿ ಹೆಚ್ಚಿನ ಜಾಗಗಳಲ್ಲಿ ಮೊಬೈಲ್ ವ್ಯಾನ್ ಮೂಲಕ ಅಕ್ಕಿ ಬೇಳೆಗಳನ್ನ ಗ್ರಾಹಕರಿಗೆ ನೀಡಲಾಗ್ತಾ ಇತ್ತು. ಜೂನ್ ಹತ್ತರವರೆಗೆ ಕೇಂದ್ರ ಸರ್ಕಾರ ಆದೇಶದ ಅನ್ವಯ ದಾಸ್ತಾನುಗಳು ಮಾರಾಟವಾದ ನಂತರ ಪೂರೈಕೆಯನ್ನ ಸ್ಥಗಿತ ಮಾಡಲಾಗಿದೆ. ಇದೀಗ ನಾಫೆಡ್ ವೆಬ್ಸೈಟ್ನಲ್ಲಿ ಅಕ್ಕಿ ಸ್ಟಾಕ್ ಇಲ್ಲ ಅಂತ ತೋರಿಸ್ತಾ ಇದೆ. ರಾಜ್ಯದಲ್ಲಿ ಬಿಪಿಎಲ್ ಕಾರ್ಡ್ ಇರೋರಿಗೆ ಉಚಿತವಾಗಿ ಪ್ರತಿ ವ್ಯಕ್ತಿಗೆ ಐದು ಕೆಜಿ ಅಕ್ಕಿಯನ್ನ ವಿತರಣೆ ಮಾಡಲಾಗ್ತಾ ಇದೆ. ಎಪಿಎಲ್ ಪಡಿತರ ಚೀಟಿ ಇರೋರಿಗೆ ಕೆಜಿಗೆ ಹದಿನೈದು ರೂಪಾಯಿನಂತೆ ಹತ್ತು ಕೆಜಿ ಅಕ್ಕಿ ವಿತರಣೆ ಮಾಡಲಾಗ್ತಿದೆ. ಆದ್ರೆ ಈ ಎರಡೂ ಬಗೆಯ ಪಡಿತರ ಚೀಟಿಯಲ್ಲಿಲ್ಲದ ಲಕ್ಷಾಂತರ ಕುಟುಂಬಗಳು ರಾಜ್ಯದಲ್ಲಿವೆ. ಅದರಲ್ಲೂ ಬಡತನ, ಬೆಲೆ ಏರಿಕೆಯಿಂದ ಬಳಲ್ತಿರೋರ ಸಂಖ್ಯೆ ಸಾಕಷ್ಟಿದೆ. ನಾನಾ ಕಾರಣಗಳಿಂದ ವಲಸೆ ಬಂದವರು, ಕೂಲಿ ಕಾರ್ಮಿಕರು, ಪಡಿತರ ಚೀಟಿ ಇಲ್ಲದವರು ಇಪ್ಪತ್ತೊಂಬತ್ತು ರೂಪಾಯಿಗೆ ಗುಣಮಟ್ಟದ ಅಕ್ಕಿ ಸಿಗತ್ತೆ ಅಂತ ಖುಷಿ ಪಟ್ಟಿದ್ರು. ಆದ್ರೆ ಈಗ ಅದು ಸ್ಥಗಿತ ಆಗಿದೆ. ಭಾರತ್ ಅಕ್ಕಿ ಕೇವಲ ಒಂದು ಚುನಾವಣಾ ಗಿಮಿಕ್ ಆಗಿತ್ತಾ ಅನ್ನೋ ಪ್ರಶ್ನೆ ಬರುತ್ತೆ. ಮೊದಲೇ ಈ ಯೋಜನೆ ಚುನಾವಣಾ ಮಾದರಿ ನೀತಿ ಸಂಹಿತೆಯ ಉಲ್ಲಂಘನೆ ಅಂತ ಕೆಲವು ರಾಜಕೀಯ ಪಕ್ಷಗಳು ಆರೋಪ ಹೊರಿಸಿದ್ವು. ಹೆಚ್ಚಿನ ಬೇಡಿಕೆ ಇದ್ರೂ ಸರಬರಾಜು ಮುಗಿದಿದೆ ಮತ್ತು ಜುಲೈ ಒಂದರಿಂದ ಯಾವುದೇ ದಿನಸುಗಳನ್ನ ವಿತರಿಸಲಾಗಿಲ್ಲ ಅಂತ ನಾಫೆಡ್ ಕರ್ನಾಟಕ ವಿಭಾಗದ ಮುಖ್ಯಸ್ಥ ವಿನಯ್ ಕುಮಾರ್ ತಿಳಿಸಿದ್ದು ವರದಿಯಾಗಿದೆ. ಕಳೆದ ವರ್ಷ ಸಾಕಷ್ಟು ಮಳೆಯಾಗದ ಕಾರಣ ಭತ್ತದ ಉತ್ಪಾದನೆ ಕುಂಠಿತಗೊಂಡಿದ್ದು ಯೋಜನೆ ಸ್ಥಗಿತಗೊಳ್ಳೋಕೆ ಪ್ರಾಥಮಿಕ ಕಾರಣ ಅಂತ ಹೇಳಲಾಗ್ತಿದೆ. ಇದರ ಜೊತೆಗೆ ಸರ್ಕಾರಕ್ಕೆ ಆರ್ಥಿಕ ಹೊರೆಯೂ ಹೆಚ್ಚಾಗಿದ್ದು ತಾತ್ಕಾಲಿಕ ಸ್ಥಗಿತಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ದೇಶಾದ್ಯಂತ ಯೋಜನೆಯನ್ನ ಉಳಿಸಿಕೊಳ್ಳುವುದು ದೊಡ್ಡ ಸವಾಲಾಗಿದೆ. ಈಗ ತಾತ್ಕಾಲಿಕ ಸ್ಥಗಿತ ಅಂತ ಹೇಳ್ತಾ ಇದ್ರು ಈ ಯೋಜನೆ ಶಾಶ್ವತವಾಗಿಯೇ ಮುಗಿಯಲಿದೆಯಾ ಅನ್ನೋ ಪ್ರಶ್ನೆನೂ ಇದೆ. ಭಾರತ ಅಕ್ಕಿ ವಿತರಣೆ ಸಂಬಂಧ ಕೇಂದ್ರ ಸರ್ಕಾರ ಹೊಸ ನೀತಿ ಜಾರಿಗೆ ತರೋಕೆ ಚಿಂತನೆ ಮಾಡಿದೆಯಂತೆ. ಈ ಕಾರಣಕ್ಕೆ ತಾತ್ಕಾಲಿಕವಾಗಿ Bharat Rice ಮಾರಾಟವನ್ನ ಸ್ಥಗಿತ ಮಾಡಲಾಗಿದೆ ಅನ್ನೋ ಮಾತುಗಳೂ ಇದೆ. ಈ ಬಗ್ಗೆ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವೇ ಸ್ಪಷ್ಟನೆ ಕೊಟ್ಟು ಜನರ ಗೊಂದಲವನ್ನ ನಿವಾರಿಸಬೇಕಾಗಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.